Hello everyone, welcome back. ನೀವು ನೋಡ್ತಾ ಇದ್ದೀರಾ M G C school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಇನ್ ಮುಂಚೆ ಇನ್ನೂ ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು G P S T R twenty twenty ಫೈವ್ನಲ್ಲಿ blue ಪ್ರಿಂಟನ್ನು ನೋಡೋಣ. ಇದರಲ್ಲಿ ಯಾವೆಲ್ಲ ಪತ್ರಿಕೆಗಳಿರುತ್ತೆ, ಎಷ್ಟು ಪೇಪರ್ಸ್ ಇರುತ್ತೆ ಮತ್ತು ಯಾವೆಲ್ಲ ಪೇಪರ್ಗಳನ್ನು ನಾವು ಬರಿಬೇಕಾಗತ್ತೆ, ಹಾಗೆ ಯಾವ ಪತ್ರಿಕೆಗೆ ಎಷ್ಟು ಮಾರ್ಕ್ಸ್ಗಳಿರುತ್ತೆ ಮತ್ತು ಕ್ವಶನ್ ಪೇಪರ್ ಯಾವ ಪ್ಯಾಟರ್ನ್ ಹೇಗಿರುತ್ತೆ, ಯಾವ ಪತ್ರಿಕೆ ಎಷ್ಟು ಮಾರ್ಕ್ಸ್ಗಳನ್ನು ಒಳಗೊಂಡಿರುತ್ತೆ ಅನ್ನೋದನ್ನು ಇನ್ ಡೀಟೇಲಾಗಿ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಒಟ್ಟಾರೆಯಾಗಿ G P S T R ಪತ್ರಿಕೆ ಒಟ್ಟಾರೆಯಾಗಿ ಜಿ ಪಿ ಎಸ್ ಟಿ ಆರನ್ನು ಬರೆಯುವಂಥವರು, ಪರೀಕ್ಷೆಯನ್ನು ಬರೆಯುವಂಥವರು ಟೋಟಲಿ ಮೂರು ಪತ್ರಿಕೆಗಳಿರುತ್ತೆ, ತ್ರೀ ಪೇಪರ್ಸ್ ಇರುತ್ತೆ. ಈ ತ್ರೀ ಪೇಪರ್ಸ್ನಲ್ಲಿ ಪೇಪರ್ ಫಸ್ಟ್ ಮತ್ತು ಪೇಪರ್ ಸೆಕೆಂಡು ಲ್ಯಾಂಗ್ವೇಜ್ ಟೀಚರ್ಸ್ಗೆ ಇರುತ್ತೆ. ಆಮೇಲೆ ಸೈನ್ಸ್ ಮತ್ತು ಮ್ಯಾಥ್ಸ್, ಆಮೇಲೆ social science teachers paper three ಕೂಡ ಬರಿಬೇಕಾಗತ್ತೆ. ಪೇಪರ್ ಒನ್ ಜಿ ಕೆ ಇರುತ್ತೆ, ಪೇಪರ್ ಟು ಆಯಾ ಮೆಥಡ್ ಮೇಲೆ ನಾವು ತೆಗೆದುಕೊಂಡಿರುವಂಥ ಆಪ್ಷನಲ್ ಸಬ್ಜೆಕ್ಟ್ಸ್ ಮೇಲೆ ಇರುತ್ತೆ. ಆಮೇಲೆ ಪೇಪರ್ ತ್ರೀ ಅನ್ನುವಂಥದ್ದು ಭಾಷಾ ಸಾಮರ್ಥ್ಯದ ಮೇಲೆ ಇರುತ್ತೆ. ಸೊ ಇಲ್ಲಿ ನಾವು ಭಾಷಾ ಶಿಕ್ಷಕರು ಪೇಪರ್ ಒನ್ ಮತ್ತು ಪೇಪರ್ ಟು ಅನ್ನು ಮಾತ್ರ ಬರಿತೀವಿ. ಅದೇ ರೀತಿ ಮ್ಯಾಥ್ಸ್ ಮತ್ತು ಸೋಷಿಯಲ್ ಸೈನ್ಸ್ ಮತ್ತು ಸೈನ್ಸ್ ಸಬ್ಜೆಕ್ಟದ ಟೀಚರ್ಸು ಪತ್ರಿಕೆ ಮೂರು ಭಾಷಾ ಜ್ಞಾನವನ್ನು ಕೂಡ, ಭಾಷಾ ಸಾಮರ್ಥ್ಯದ ಮೇಲೆ ಇರುವಂತಹ ಪತ್ರಿಕೆಯನ್ನು ಕೂಡ ಪೇಪರ್ ತ್ರೀಯನ್ನು ಬರಿಬೇಕಾಗತ್ತೆ. ಅವರಿಗೆ ಆ ಸಬ್ಜೆಕ್ಟ್ ಕಡ್ಡಾಯವಾಗಿರುತ್ತೆ ಪೇಪರ್ ತ್ರೀ. ಇಲ್ಲಿ ಒಂದೊಂದಾಗಿ ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಪೇಪರ್ ಒನ್. ಈ ಪೇಪರ್ ಒನ್ರಲ್ಲಿ ಟೋಟಲಿ ಒನ್ ಫಿಫ್ಟಿ ಮಾರ್ಕ್ಸ್ದಿರುತ್ತೆ. ಇಲ್ಲಿ ಒನ್ ಫಿಫ್ಟಿ ಮಾರ್ಕ್ಸ್ದು ಮಲ್ಟಿಪಲ್ ಚಾಯ್ಸ್ ಇರುತ್ತೆ, ಎಲ್ಲ ಕ್ವಶನ್ಸು ಮಲ್ಟಿಪಲ್ ಚಾಯ್ಸ್ ಇರುತ್ತೆ. ಇಲ್ಲಿ ಡಿಸ್ಕ್ರಿಪ್ಟಿವ್ ಪೇಪರ್ ಇರೋದಿಲ್ಲ, ಡಿಸ್ಕ್ರಿಪ್ಟಿವ್ ಡಿಸ್ಕ್ರಿಪ್ಟಿವ್ ಕ್ವಶನ್ಸ್ ಇರೋದಿಲ್ಲ. ಸೊ ಇಲ್ಲಿ ಒನ್ ಫಿಫ್ಟಿ ಮಾರ್ಕ್ಸ್ ಕ್ವಶನ್ಸ್ ಕೂಡ ಎಲ್ಲವೂ ಮಲ್ಟಿಪಲ್ ಚಾಯ್ಸ್ ಇರುತ್ತೆ. ಇದರಲ್ಲಿ ಅಂತಂದರೆ ಪೇಪರ್ ಒನ್ರಲ್ಲಿರುವಂತಹ ಯಾವ್ಯಾವ ಸಬ್ಜೆಕ್ಟ್ಗಳಿರುತ್ತೆ, ಯಾವ್ಯಾವ ಸಬ್ಜೆಕ್ಟ್ಗೆ ಎಷ್ಟೆಷ್ಟು ಮಾರ್ಕ್ಸ್ಗಳನ್ನ ಡಿವೈಡ್ ಮಾಡಿದ್ದಾರೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಸಾಮಾನ್ಯ ಕನ್ನಡ, ಜನರಲ್ ಕನ್ನಡದಲ್ಲಿ ಈ ಜನರಲ್ ಕನ್ನಡ ಅನ್ನುವಂಥ ಸಬ್ಜೆಕ್ಟ್ ಮೇಲೆ ಏನಿರುತ್ತೆ, ಟ್ವೆಂಟಿ ಫೈವ್ ಮಾರ್ಕ್ಸ್ದು ಕ್ವೆಶನ್ಸ್ ಬರುತ್ತೆ, ಟ್ವೆಂಟಿ ಫೈವ್ ಮಾರ್ಕ್ಸ್ ಕ್ವೆಶನ್ಸ್ ಬರುತ್ತೆ. ಈ ಜನರಲ್ ಕನ್ನಡ ಅಥವಾ ಸಾಮಾನ್ಯ ಕನ್ನಡ ವಿಷಯದ ಮೇಲೆ ಒಂದು ಇದರಲ್ಲಿ ಪ್ಯಾಸೇಜ್ ಕೊಟ್ಟಿರ್ತಾರೆ, ಅಂತಂದರೆ ಪ್ಯಾರಾಗ್ರಾಫನ್ನು ಕೊಟ್ಟು ಅದನ್ನು ಅದಕ್ಕೆ ಸಂಬಂಧಪಟ್ಟಿದಂತೆ ಪ್ರಶ್ನೆಗಳನ್ನು ಕೇಳ್ತಾರೆ, ಅವುಗಳ ಅದರ ಮೇಲೆ ಕೂಡ ಕ್ವಶನ್ಸನ್ನು ಕೇಳ್ತಾರೆ. ಆಮೇಲೆ ಸಮಾನಾರ್ಥಕಗಳ ಮೇಲೆ, ಆಮೇಲೆ ಗ್ರಾಂಥಿಕ ರೂಪಗಳನ್ನ ಬರೆಯುವುದಾಗಿರ್ಬೋದು, ಆಮೇಲೆ ತತ್ಸಮ ತದ್ಭವಗಳು, ಗ್ರಾಮರ್ ಪಾರ್ಟ್ ಮೇಲೆ ಹೆಚ್ಚಿನ ಪ್ರಶ್ನೆಗಳಿರುತ್ತೆ. ಅದೇ ರೀತಿ ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅನ್ನುವಂಥದ್ದು ಸ್ವಂತ ವಾಕ್ಯದಲ್ಲಿ ಇರೋದಿಲ್ಲ, ಯಾಕೆ ಸ್ವಂತ ವಾಕ್ಯದಲ್ಲಿ ಕೂಡ ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಮೇಲೇ ಬರುವಂಥದ್ದಿರುತ್ತೆ, ಯಾಕಂದರೆ ಪೇಪರ್ ಒನ್ ಕಂಪ್ಲೀಟಾಗಿ ಮಲ್ಟಿಪಲ್ ಚಾಯ್ಸ್ ಮೇಲೆ ಇರುತ್ತೆ.
ಇಲ್ಲಿ ಗ್ರಾಮರ್ಗೆ ಹೆಚ್ಚಿನ ಸಂಧಿಗಳು, ಸಮಾಸಗಳು ಈ ರೀತಿಯ ಪ್ರಶ್ನೆಗಳು ಸಾಮಾನ್ಯ ಕನ್ನಡ ವಿಷಯದ ಮೇಲೆ ಬಂದಿರುತ್ತೆ. ನೆಕ್ಸ್ಟ್ ಸಾಮಾನ್ಯ ಇಂಗ್ಲೀಷ್ ಅಥವಾ ಜನರಲ್ ಇಂಗ್ಲೀಷ್ ಮೇಲೆ ಟ್ವೆಂಟಿ ಫೈವ್ ಮಾರ್ಕ್ಸ್ಗೆ ಕ್ವೆಶನ್ಸ್ ಬರುತ್ತೆ. ಈ ಜನರಲ್ ಇಂಗ್ಲೀಷಲ್ಲಿ ಬರುವಂತಹ ಇದರಲ್ಲಿರುವಂಥ ಸಿಲೆಬಸ್ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಪೇಪರ್ ಒನ್ರಲ್ಲಿ ಸಾಮಾನ್ಯ ಇಂಗ್ಲೀಷ್ ಅಥವಾ ಜನರಲ್ ಇಂಗ್ಲೀಷ್ಗೆ ಯಾವೆಲ್ಲ ಸಿಲೆಬಸ್ ಇರುತ್ತೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಇವಾಗ ನೆಕ್ಸ್ಟ್ ಸಾಮಾನ್ಯ ಜ್ಞಾನ ಅಥವಾ ಜಿ ಕೆ ಮೇಲೆ ಟ್ವೆಂಟಿ ಫೈವ್ ಮಾರ್ಕ್ಸ್ದು ಕ್ವೆಶನ್ಸ್ ಇರುತ್ತೆ. ಸಾಮಾನ್ಯ ಜ್ಞಾನ ಅಥವಾ ಜಿ ಕೆ ಮೇಲೆ ಟ್ವೆಂಟಿ ಫೈವ್ ಮಾರ್ಕ್ಸ್ದು ಕ್ವೆಶನ್ಸ್ ಬರುತ್ತೆ. ನೆಕ್ಸ್ಟ್ ಶೈಕ್ಷಣಿಕ ಮನೋವಿಜ್ಞಾನ ಅಥವಾ ಎಜುಕೇಷನ್ ಸೈಕಾಲಜಿ ಮೇಲೆ ಫಿಫ್ಟಿ ಮಾರ್ಕ್ಸ್ ಕ್ವೆಶನ್ಸ್ ಇರುತ್ತೆ. ಸೈಕಾಲಜಿ ಮೇಲೆ ಫಿಫ್ಟಿ ಮಾರ್ಕ್ಸ್ ಕ್ವೆಶನ್ಸ್ ಬರುತ್ತೆ. ಈ ಸೈಕಾಲಜಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ಯಾಕೆಂತಂದರೆ ಫಿಫ್ಟಿ ಮಾರ್ಕ್ಸ್ ಕ್ವೆಶನ್ಸು ಸೈಕಾಲಜಿ ಮೇಲೇ ಬರುತ್ತೆ. ಈ ಸೈಕಾಲಜಿ ಅನ್ನ ನಾವು ಜಾಸ್ತಿ ಸ್ಕೋರ್ ಮಾಡಬೇಕಂತಂದರೆ ತುಂಬಾ ಇಲ್ಲಿ ಅಪ್ಲೈಡ್ ಕ್ವೆಶನ್ಸ್ ಜಾಸ್ತಿ ಬರುವಂಥದ್ದು. ಸೊ ನಾವು ಓದಬೇಕಾದ್ರೆ ಏನು ಮಾಡಬೇಕು, ಆ್ಯಸ್ ಎ ಟೀಚರ್ ಆಗಿ ಆ್ಯಸ್ ಎ ಟೀಚರ್ ಆಗಿ ಅದನ್ನು ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಈ ಸೈಕಾಲಜಿ ಮೇಲೆ ನಾ ಈ ಸೈಕಾಲಜಿಗಾಗಿ ನಾನು ಓದಿರುವಂಥ ರೆಫರೆನ್ಸ್ ಬುಕ್ಸನ್ನು ಹೇಳೋದಾದರೆ, ನಾನು ವಾಮದೇವಪ್ಪ ಸರ್ ಬುಕ್ಕನ್ನು ಎಲ್ಲರೂ ಪ ಚಿರಪರಿಚಿತ ಇರುವಂತಹ ಬುಕ್ ಅದು. ವಾಮದೇವಪ್ಪ ಸರ್ ಬುಕ್ಕನ್ನು ನಾನು ಫಸ್ಟ್ ಓದಿದ್ದೆ. ಅದಾದಮೇಲೆ ಕೆ ಎಮ್ ಸುರೇಶ್ ಸರ್ ಅವ್ರ ಬುಕ್ಕನ್ನು ಕೂಡ ನಾನು ರೆಫರ್ ಮಾಡಿದ್ದೀನಿ. ನಾ ನನಗನ್ನಿಸಿರೋ ಪರ ಪ್ರಕಾರ ಅಂತಂದರೆ ನನಗೆ ಈಸಿ ಅನಿಸಿರೋ ಮೆಥಡ್ ಯಾವುದಪ್ಪ ಅಂತಂದರೆ, ಫಸ್ಟ್ ನಾವು ವಾಮದೇವಪ್ಪ ಬುಕ್ಕನ್ನು ಓದಿದಾಗ ಸ್ವಲ್ಪ ಏನು ಅನ್ಸುತ್ತೆ, ಲೆಂದಿ ಐತಪ್ಪ ಅಂತ ಅನ್ಸುತ್ತೆ book, but the that book was very good. ಯಾಕಂದರೆ ತುಂಬಾ ಒಳ್ಳೆಯದಿದೆ ಆ ಬುಕ್ಕು. ಸ್ವಲ್ಪ ಪೇಷನ್ಸ್ ಇಟ್ಟು ನೀಟಾಗಿ ಪೂರ್ತಿ ಕಂಪ್ಲೀಟಾಗಿ ಒಂದು ಸಲ ಆ ಬುಕ್ಕನ್ನು ಓದಿದರೆ ಪೂರ್ತಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಅಂಡರ್ಸ್ಟ್ಯಾಂಡ್ ಆಗಲಿಕ್ಕೆ ತುಂಬಾ ಈಜಿ ಇರುವಂಥ ಬುಕ್ ವಾಮದೇವಪ್ಪ ಬುಕ್. ಆ ಬುಕ್ ಓದಾದಮೇಲೆ ನೀವು ಕೆ ಎಮ್ ಸುರೇಶ್ ಸರ್ ಬುಕ್ಕನ್ನು ಓದೋದ್ರಿಂದ ಕ್ವೆಶನ್ಸ್ ಯಾವ ರೀತಿಯಾಗಿ ಬರುತ್ತೆ ಅನ್ನೋದು ತುಂಬಾ ಡೀಟೇಲಾಗಿ ಅಥವಾ ಕ್ವೆಶನ್ಸ್ಗಳನ್ನ ಕೂಡ ಆ್ಯಡ್ ಮಾಡಿದ್ದಾರೆ ಕೆ ಎಮ್ ಸುರೇಶ್ ಸರ್ ಬುಕ್ಕಲ್ಲಿ. ಸೊ ಈ ಎರಡೂ ಬುಕ್ಕನ್ನು ರೆಫರ್ ಮಾಡೋದ್ರಿಂದ ಜಾಸ್ತಿ ಸ್ಕೋರ್ ತೆಗಿಬೋದು ಅಥವಾ ಜಾಸ್ತಿ ಮಾರ್ಕ್ಸ್ ತೊಗೋಬೋದು ಅನ್ನೋದು it's only my opinion, ನನ್ನ ಒಪಿನಿಯನ್ ಆಗಿರುತ್ತೆ. ಸೊ ನಿಮಗೆ ನೀವು ಯಾವ್ದು ಬೇಕಾದರೂ ಬೆಸ್ಟ್ ಸೈಕಾಲಜಿ ಬುಕ್ಕನ್ನು ರೆಫರ್ ಮಾಡ್ಬೋದು ಅಥವಾ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗುವಂತಹ ಯಾವುದಾದ್ರೂ ಒಂದು ಬುಕ್ಕನ್ನು ನೀವು ರೆಫರ್ ಮಾಡ್ಬೋದು. ಸೊ ನೆಕ್ಸ್ಟ್ ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣ, ವ್ಯಾಲ್ಯೂ ಎಜುಕೇಷನ್ ಮೇಲೆ ಮತ್ತು ಹೆಲ್ತ್ ಎಜುಕೇಷನ್ ಮೇಲೆ ಫಿಫ್ಟೀನ್ ಮಾರ್ಕ್ಸ್ಗೆ ಕ್ವೆಶನ್ಸ್ ಬರುತ್ತೆ. ಇದರಲ್ಲಿ ವ್ಯಾಲ್ಯೂ ಎಜುಕೇಷನ್ ಮೇಲೆ ಟೆನ್ ಕ್ವೆಶನ್ಸ್ ಇರುತ್ತೆ. ಇದರೊಳಗೆ ಇನ್ಕ್ಲೂಡಿಂಗ್ ಯೋಗ ಕೂಡ, ಯೋಗದ ಮೇಲೆ ಕೂಡ ಕ್ವೆಶನ್ಸ್ ಬರುತ್ತೆ. ಸೊ ಆರೋಗ್ಯ ಶಿಕ್ಷಣ ಮೇಲೆ ಫೈವ್ ಮಾರ್ಕ್ಸ್ ಕ್ವೆಶನ್ಸ್ ಬರುತ್ತೆ. ನೆಕ್ಸ್ಟ್ ಕಂಪ್ಯೂಟರ್ ಎಜುಕೇಷನ್ ಮೇಲೆ ಟೆನ್ ಮಾರ್ಕ್ಸ್ ಕ್ವೆಶನ್ಸ್ ಇರುತ್ತೆ. ಈ ಕಂಪ್ಯೂಟರ್ ಮೇಲೆ ಈ ಕಂಪ್ಯೂಟರ್ ಮೇಲೆ ಬರುವಂಥ ಹತ್ತು ಕ್ವಶನ್ಸು ಜಾಸ್ತಿ ಏನಪ್ಪ ಅಂತಂದರೆ ನನಗೆ ಗೊತ್ತಿರೋ ಪ್ರಕಾರ ಅಥವಾ ನಾನು ರೆಫರೆನ್ಸ್ ಮಾಡಿರೋ ಪ್ರಕಾರ, ಕ್ವಶನ್ ಪೇಪರ್ಗಳನ್ನ ನೋಡಿರೋ ಪ್ರಕಾರ M S Word, M S Excel ಮತ್ತು ಎಮ್ ಎಸ್ ಪವರ್ ಪಾಯಿಂಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬರುತ್ತೆ. ಹಾಗೆ ಶಾರ್ಟ್ಕಟ್ ಕೀಸ್ಗಳ ಮೇಲೆ ಕ್ವಶನ್ಸ್ ಬರುತ್ತೆ. ಈ ರೀತಿಯಾಗಿ ಅಂತಂದರೆ M S Word, Excel, PowerPoint ಮತ್ತು ವರ್ಡ್ ಪ್ಯಾಡ್, ನೋಟ್ ಪ್ಯಾಡ್ ಇರುತ್ತಲ್ಲ, ಇದ್ರ ಮೇಲೆ ಜಾಸ್ತಿ ಕ್ವಶನ್ಸ್ ಅರೇಸ್ ಆಗಿರುವಂತಹದ್ದು. ಸೊ ಅದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ. ಮತ್ತು ಇಲ್ಲಿ ಶಿ ಮೌಲ್ಯ ಶಿಕ್ಷಣ ಮತ್ತು ಆರೋಗ್ಯ ಶಿಕ್ಷಣ ಈ ಸಬ್ಜೆಕ್ಟ್ಗೆ ಹೊಳೆನ್ನವರ್ ಸರ್ ಬರೆದಿರುವಂಥ ಬುಕ್ ತುಂಬಾ ಚೆನ್ನಾಗಿದೆ ಮೌಲ್ಯ ಶಿಕ್ಷಣದ್ದು. ಸೊ ಮೌಲ್ಯ ಶಿಕ್ಷಣಕ್ಕೆ ಹೊಳೆನ್ನವರ್ ಸರ್ ಬುಕ್ಕನ್ನು ರೆಫರ್ ನಾನು ಮಾಡಿರುವಂಥದ್ದು. ನೀವು ಯಾವುದಾದ್ರೂ ಬುಕ್ಕನ್ನು ರೆಫರ್ ಮಾಡಬಹುದು. Okay, totally paper one multiple choice ಇರುತ್ತೆ, ಒನ್ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ಸೊ ಇಲ್ಲಿ ಪೇಪರ್ ಒನ್ ಒನ್ ಫಿಫ್ಟಿ ಮಾರ್ಕ್ಸ್ಗೆ ನಾವು maximum minimum one thirty above ತೆಗೆಯೋದ್ರಿಂದ ನಮಗೆ ಸ್ಕೋರ್ ಆಗುತ್ತೆ. ಈಸಿ ಇದೆ, ಯಾವ ಸಬ್ಜೆಕ್ಟ್ನೂ ಡಿಫಿಕಲ್ಟ್ ಅಂತ ಅನಿಸೋ ಹಾಗಂತೂ ಇಲ್ಲ. ಸೊ ನಾವು ನೀಟಾಗಿ ಸ್ಟಡಿ ಮಾಡ್ತಾ ಹೋದರೆ ಒನ್ ತರ್ಟಿ ಪ್ಲಸ್ ಅಬೋ ಇಲ್ಲಿ ಪೇಪರ್ ಫಸ್ಟಲ್ಲಿ ಮಾಡಲಿಕ್ಕೆ ಚಾನ್ಸಸ್ ಇದೆ ಅಂತ ಹೇಳ್ತಾ ನೆಕ್ಸ್ಟ್ ಪೇಪರ್ಗೆ ಹೋಗೋಣ. ಓಕೆ, ಪೇಪರ್ ಒನ್ ನೋಡಿದ್ವಿ, ಈಗ ಪೇಪರ್ ಟು. ಈ ಪೇಪರ್ ಟು ಯಾವೆಲ್ಲ ಇಲ್ಲಿ ಭಾಷೆ ಏನು ಬರೆದಿರ್ತಾರಲ್ಲ, ಭಾಷೆ ಟೀಚರ್ಸು ಅಂತಂದರೆ ಇಂಗ್ಲೀಷ್ ಆಗಿರ್ಬೋದು, ಭಾಷೆ ಮಾತ್ರ ಅಲ್ಲದೆ ಕೋರ್ ಸಬ್ಜೆಕ್ಟು ಕೂಡ ಆಂಗ್ಲ ಅಥವಾ ಇಂಗ್ಲೀಷ್ ಭಾಷೆ ಆಗಿರ್ಬೋದು, ಮ್ಯಾಥ್ಸ್, ಸೈನ್ಸ್, ಸಮಾಜ ವಿಜ್ಞಾನ, ಈ ಎಲ್ಲ ಪತ್ರಿಕೆದವರು ಪೇಪರ್ ಸೆಕೆಂಡ್ ಇರುತ್ತೆ. Paper first G K paper ಇರುತ್ತೆ, ಪೇಪರ್ ಸೆಕೆಂಡ್ ಆಯಾ ಸಬ್ಜೆಕ್ಟ್ ಮೇಲೆ ಅಂತಂದರೆ ಅವರು ಯಾವುದು ಬಿ ಎಡ್ನಲ್ಲಿ ಆಪ್ಷನಲ್ ಸಬ್ಜೆಕ್ಟನ್ನು ತೊಗೊಂಡಿರ್ತಾರಲ್ಲ ಮೆಥಡ್ ಮೇಲೆ, ಅದ್ರ ಮೇಲೆ ಜಾಸ್ತಿ ಕ್ವಶನ್ಸ್ ಅರೇಸ್ ಆಗಿರುತ್ತೆ. ಅಂತಂದರೆ ಪೂರ್ತಿ ಕಂಪ್ಲೀಟ್ ಅದೇ ಸಬ್ಜೆಕ್ಟ್ ಮೇಲೆ ಒನ್ ಫಿಫ್ಟಿ ಮಾರ್ಕ್ಸ್ಗೆ ಇರುತ್ತೆ. ಇದು ಸೆಕೆಂಡ್ ಪೇಪರ್ ಏನಿರುತ್ತೆ ಅಂತಂದರೆ ಫಿಫ್ಟಿ ಪ ಫಿಫ್ಟಿ ಮಾರ್ಕ್ಸು ಮಲ್ಟಿಪಲ್ ಚಾಯ್ಸ್ ಇರುತ್ತೆ, ಹಂಡ್ರೆಡ್ ಮಾರ್ಕ್ಸು ಡಿಸ್ಕ್ರಿಪ್ಟಿವ್ ಇರುತ್ತೆ. ಸೊ ಇಲ್ಲಿ ಯಾವ್ಯಾವ ರೀತಿಯಾಗಿರುತ್ತೆ ಅಂತಂದರೆ ಆಯಾ ವಿಷಯದ ಜ್ಞಾನ ಮಲ್ಟಿಪಲ್ ಚಾಯ್ಸ್ ಫಿಫ್ಟಿ ಕ್ವಶನ್ಸ್ ಇರುತ್ತೆ. ನೆಕ್ಸ್ಟ್ ಆಯಾ ವಿಷಯದ ಜ್ಞಾನ ಡಿಸ್ಕ್ರಿಪ್ಟಿವ್ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ ಪೇಪರ್ ಟು. ಇಲ್ಲಿ ಇಂಗ್ಲೀಷ್ ಆಗಿರ್ಬೋದು, ಮ್ಯಾಥ್ಸ್, ಸೈನ್ಸ್, ಸೋಷಿಯಲ್ ಸೈನ್ಸ್ ಆಯಾ ಸಬ್ಜೆಕ್ಟ್ ಮೇಲೆ ಏನಿರುತ್ತೆ ಆಯಾ ಸಬ್ಜೆಕ್ಟ್ ಮೇಲೆ ಇರುವಂಥ ನಾಲೆಜ್ ಮೇಲೆ ಒನ್ ಫಿಫ್ಟಿ ಮಾರ್ಕ್ಸ್ಗೆ ಕ್ವಶನ್ಸ್ ಇರ್ತವೆ. ಒನ್ ಫಿಫ್ಟಿ ಮಾರ್ಕ್ಸ್ಗೆ ಫಿಫ್ಟಿ ಮಾರ್ಕ್ಸ್ದು ಮಲ್ಟಿಪಲ್ ಚಾಯ್ಸ್ ಇದ್ದರೆ ಹಂಡ್ರೆಡ್ ಮಾರ್ಕ್ಸ್ದು ಡಿಸ್ಕ್ರಿಪ್ಟಿವ್ ಇರುತ್ತೆ. ಈ ಡಿಸ್ಕ್ರಿಪ್ಟಿವ್ ಪೇಪರ್ನಲ್ಲಿ ಒನ್ ಮಾರ್ಕ್ಸ್, ಟೂ ಮಾರ್ಕ್ಸ್, ಆಮೇಲೆ ತ್ರೀ ಫೋರ್ ಮಾರ್ಕ್ಸ್ದು ಕ್ವೆಶನ್ಸ್ ಇರುತ್ತೆ. ಟೋಟಲಾಗಿ ಒನ್ ಫಿಫ್ಟಿ ಮಾರ್ಕ್ಸು. ಈ ಒನ್ ಫಿಫ್ಟಿ ಮಾರ್ಕ್ಸಲ್ಲಿ ಮಿನಿಮಮ್ ನಾವು ಸಿಕ್ಸ್ಟಿ ಏಯ್ಟ್ ಪಾಯ್ ಸಿಕ್ಸ್ಟಿ ಏಯ್ಟ್ ಮಾರ್ಕ್ಸ್ಗಳನ್ನ ತೊಗೊಂಡ್ರೆ ಎಲಿಜಿಬಲ್ ಅಂತ ಅರ್ಥ. ನಾವು ಎಲಿಜಿಬಲ್ ಆಗೋಕ್ಕೆ minimum sixty eight fox marks ಮಾತ್ರ ತಗೋಬೇಕಾಗತ್ತೆ. ಇಲ್ಲಿ ಎಲಿಜಿಬಲ್ ಆದರೆ ಸೆಲೆಕ್ಷನ್ ಆದ್ವಿ ಅಂತ ಅರ್ಥ ಅಲ್ಲ, ಮೆರಿಟ್ ಮೇಲೆ ಹಿಡಿತಾರೆ. ಬಟ್ ಸಿಕ್ಸ್ಟಿ ಏಯ್ಟ್ ಪರ್ಸೆಂಟ್ ಏನು ಸಿಕ್ಸ್ಟಿ ಏಯ್ಟ್ ಮಾರ್ಕ್ಸ್ ಇದು eligible eligible criteria sixty eight marks ಇರುವಂಥದ್ದು. ಓಕೆ, ನೆಕ್ಸ್ಟ್ ಪೇಪರ್ ತ್ರೀ ಭಾಷಾ ಸಾಮರ್ಥ್ಯದ ಪರೀಕ್ಷೆ. ಈ ಪತ್ರಿಕೆಯನ್ನು ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಸಬ್ಜೆಕ್ಟ್ ಟೀಚರ್ಸು ಬರಿಬೇಕಾಗತ್ತೆ. ಇಲ್ಲಿ ಭಾಷಾ ಶಿಕ್ಷಕರಿಗೆ ಇದು ಪೇಪರ್ ತ್ರೀ ಬರೆಯುವಂಥ ಅವಶ್ಯಕತೆ ಇರೋದಿಲ್ಲ. ಪೇಪರ್ ತ್ರೀಯನ್ನು maths, science, social science subject teachers ಮಾತ್ರ ಬರಿಬೇಕಾಗತ್ತೆ. ಕನ್ನಡ ಅಥವಾ ಇಂಗ್ಲೀಷ್ ಟೀಚರ್ಸ್ಗೆ ಅಥವಾ ಲ್ಯಾಂಗ್ವೇಜ್ಗಳನ್ನ ಟೀಚ್ ಮಾಡುವಂಥವ್ರಿಗೆ ಪೇಪರ್ ತ್ರೀ ಇರೋದಿಲ್ಲ. ಈ ಪೇಪರ್ ತ್ರೀಯನ್ನು ಮಾತ್ರ maths, science, social science subject teachers ಮಾತ್ರ ಬರೀತಾರೆ. ಸೊ ಇದರಲ್ಲಿ ಏನೆಲ್ಲ ಇರುತ್ತೆ ಅಂತಂದರೆ, ಈ ಪೇಪರ್ ತ್ರೀ ಕೇವಲ ಹಂಡ್ರೆಡ್ ಮಾರ್ಕ್ಸ್ ಕ್ವೆಶನ್ಸ್ ಇರುತ್ತೆ. ಯಾಕಂದರೆ ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಇರೋದಿಲ್ಲ, ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಇರೋದಿಲ್ಲ ಪೇಪರ್ ತ್ರೀಗೆ. ಇದು ಕನ್ನಡ ಇರುತ್ತೆ. ಇಲ್ಲಿ ವಿಷಯ ಏನಿರುತ್ತೆ ಅಂತಂದರೆ, ಆಯಾ ಬೋಧನಾ ಮಾಧ್ಯಮದ ಸಾಮರ್ಥ್ಯ, ಬೋಧನಾ ಮಾಧ್ಯಮದಲ್ಲಿ ಬಾ ಬೋಧಿಸಬೇಕಾದ ಭಾಷಾ ಬಳಕೆ, ಸಾಮರ್ಥ್ಯ, ಗ್ರಹಿಸುವಿಕೆ, ಶಬ್ದ ಭಂಡಾರ ಇತ್ಯಾದಿ ಇವುಗಳ ಮೇಲೆ ಹಂಡ್ರೆಡ್ ಮಾರ್ಕ್ಸ್ದು ಕ್ವೆಶನ್ಸ್ ಇರುತ್ತೆ. ಅಂತಂದರೆ ನಾವು ಸ್ಕೂಲಲ್ಲಿ ಮಕ್ಕಳಿಗೆ ಕಲಿಸಬೇಕಾದ್ರೆ ನಮ್ಮದು ಯಾವುದೇ ಸಬ್ಜೆಕ್ಟ್ ಆಗಿರಲಿ, ಮ್ಯಾಥ್ಸ್ ಇರಲಿ, ಸೈನ್ಸ್ ಇರಲಿ, ಸೋಷಿಯಲ್ ಸೈನ್ಸ್ ಇರಲಿ, ಮಿನಿಮಮ್ ಕನ್ನಡ ನಾಲೆಜ್ ನಮಗೆ ಅವಶ್ಯಕತೆ ಇರುತ್ತೆ ಆ್ಯಸ್ ಎ ಟೀಚರಾಗಿ. ಸೊ ಅದಕ್ಕೋಸ್ಕರ ಪೇಪರ್ ತ್ರೀ ಅನ್ನುವಂತಹದ್ದು ಇರುತ್ತೆ, ಅವರು ಕಡ್ಡಾಯವಾಗಿ ಬರೀಲೇಬೇಕಾಗತ್ತೆ ಮ್ಯಾಥ್ಸ್, ಸೈನ್ಸ್ ಮತ್ತು social science. So hundred ಮಾರ್ಕ್ಸ್ದು descriptive answer ಇರುತ್ತೆ, ಟೋಟಲಿ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಇಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಎಲಿಜಿಬಲ್ ಇರುತ್ತೆ. ಸೊ ಇದೇ ರೀತಿ.